ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಈಗ ಆರು ಗಂಟೆನೂ ಹದಿನೈದು ನಿಮಿಷ ಆಗೈತೆ ನೋಡ್ರಿ. ಸೂರ್ಯೋದಯ ಆಗತನ. ಸೂರ್ಯೋದಯ ಆಗೋ ಮುಂದೆ ಅಷ್ಟು ಚಂದ ಕಾಣಿಸ್ತಿರ್ತೈತಿ. ಅದರೊಳಗೆ ನಮ್ಮ ಕೋಳಿಗಳು ಅದಾವಲ್ಲ, ಹುಂಜಗಳು ಕೋ ಕೂಗ್ತಿರ್ತಾವು. ಮುಂಜಾನೆ ಎದ್ದ ಕೂಡ್ಲೇನ ವಾತಾವರಣ ಎಷ್ಟು ಮಸ್ತ್ ಇರ್ತೈತೆ ರೀ. ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗೆ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಚಂದ್ರದೇವ ಅದ ನೋಡ್ರಿ.
ರೊಟ್ಟಿ ಹಸ್ದೈತಿ, ಜಳಕ ಅಂತೂ ಮಾಡಿಲ್ಲ. ಯಾಕಂದ್ರೆ ಮೊದಲ ಪೇಟ್ ಬರ್ನೇಕ ಬಾದ. ಏನ್ ಇಟ್ಟಾಳ ಇಲ್ಲಿ? ರೊಟ್ಟಿ ಎಲ್ಲಿದಾವ? ಓ, ಇಲ್ಲಿದಾವ. ಇಲ್ಲಿ ಇಲ್ಲಿ ಇಟ್ಟಾಳ್ರಿ. ಇಲ್ಲಿ ಇಲ್ಲಿ ಊಟ ಮಾಡಿ ಭಾಳ ದಗದ್ದಾವ ಇನ್ನ. ಮಸ್ತ್ ಎರಡ ರೊಟ್ಟಿ ತಿನ್ನೋಣ್ರಿ. ಭಾಳ ರೊಟ್ಟಿ ತಿಂದ್ರೆ ಮತ್ತೆ ರೊಟ್ಟಿ ಕಮ್ಮಿ ಆಗ್ಯಾವ ಅಂತ ಹೇಳಕ್ಕಿ. ಈಗ ಇದ್ರಾಗ ಮತ್ತೆ ಇಲ್ಲೊಂದು ಏನೋ ಐತೆ ತಡ್ರಿ. Wow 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 wow, ಇಲ್ಲೊಂದು ಏನೋ ಮಾಡಿಟ್ಟಾಳ. ಆಹಾ, ಹೆಸರು ಕಾಳು ಪಲ್ಯ ಮಾಡಿಟ್ಟಾಳ. ಇದು ಹೆಸರು ಕಾಳಿನ ಪಲ್ಯ ಅಂತಾರ್ರಿ ಇದಕ್ಕೆ ನಮ್ಮ ಕಡೆ. ನಮ್ಮ ಕಡೆ ಏನಂತಾರ ನೀವು? ಇದು ಟೊಮೆಟೊ ಸಾಂಬಾರ್. ಇದನ್ನೊಂದು ಚಮಚ ಇದ್ರೊಳಗೆ ಹಾಕೊಳ್ಳೋದ್ರಿ. ಹಿಂಗೆ ಹಿಂಗೆ ಹಾಕೊಂಡು ಹಿಂಗೆ ಇಟ್ಕೊಂಡು ಹಿಂಗೆ ಮುಚ್ಚಿಟ್ಟು ಇವು ನಮ್ಮ ಹಿಂಗ ನೋಡ್ರಿ, ನಾವು ನಾಲ್ಕು ರೊಟ್ಟಿ ಹಿಡ್ದ ಅವನವನ ಹರ್ದ ಹರಿದ ಮುರಿದ ಹಿಂಗೆ ಹಾಕಿ ನಂಚ್ಕೊಳಕ್ ಶೇಂಗಾದ ಕಾಳ ಉಪ್ಪು ಹಚ್ಚಿ ಕುಡ್ದಿಟ್ಟಾಳ. ಯಾರ ಫೋನ್ ಹಚ್ಚಿದ್ರು. ಹಲೋ, ಮುಗಿಲಿ ಹಳೆವ, ಮುಗಿಲಿ, ಸಾಕಾಯ್ತು ನನಗೂ ಸಣ್ಣ ಡೈರೆಕ್ಟ್ ಅದು. ಹ್ಞೂ ಈಗ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ್ರಿ. ಹ್ಞೂ ಮಸ್ತ್ ಆಗತ್ತೆ. ನಾನು ಹೇಳ್ಕೊತೀನಿ, ನಾ ಟೈಮ್ ಇಲ್ಲ, ಊಟ ಮಾಡಿಬಿಡ್ತೀನಿ ರೀ. ಹೊಟ್ಟೆ ಹಸತ್ ಫುಲ್.
ಜಳಕ ಪೂಜೆ ಆಯ್ತು ನೋಡ್ರಿ ನಂದು. ನಾನು ಇದು ನಿಂಬೆಹಣ್ಣು ಏನು ಕಳಿಯಿಲ್ಲ ಅಂಥೇಳಿ ಹಾಕಿಟ್ಟಿದ್ನಿಲ್ಲ, ಉಪ್ಪು ಅರ್ಶಿಣ ಪುಡಿ ಮತ್ತು ನಿಂಬೆಕಾಯಿ ಹೆಚ್ಚಿ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೋತೀನಿ. ಬೇಕಿದ್ರೆ ನಾವು ಒಗ್ಗರಣೆ ಕೊಡ್ಬೋದು, ಇಲ್ಲಾಂದ್ರೆ ಖಾರ ಮತ್ತು ಇದನ್ನೆಲ್ಲನೂ ಮಸಾಲೆ ಏನು ಬರ್ತೈತಲ್ಲ ಅದನ್ನ ಹುರಿದು ಪೌಡರ್ ಮಾಡಿ ಹಂಗೆ ಕುಡಿಸ್ಕೋಬೋದು. ನಾನು ಒಂಬತ್ತು ಅಷ್ಟೇ ಇದ್ದು ಹಾಗಾಗಿ ಇಷ್ಟದು ಒಳಗತ್ತೆ ನೋಡ್ರಿ. ಮೆಂತೆ ಭಾಳ ಬೇಡ. ಇವನ್ನ ಹುರ್ಕೋಬೇಕು. ನಮ್ಮ ಮನೆಯವರು ಊಟ ಮಾಡಿ ಹೋಗ್ಯಾರ, ಏನೇನು ತಿಂದಾರೋ ಏನೇನು ಬಿಟ್ಟಾರ. ಮೆಂತೆ ಮತ್ತು ಸಾಸ್ವಿ ಹುರ್ಕೋತೇನೆ ನಾನು. ಬೇಕಿದ್ರೆ ಜೀರಿಗೆನೂ ಹಾಕೋಬೋದು, ಇನ್ನು ಸೊಂಪು ಹಾಕ್ಬೇಕಾ. ಸೊಂಪು ಹಾಕಿದ್ರೆ ಮಸ್ತ್ ಬರ್ತೇ, ಮಸ್ತ್ ರುಚಿ ಬರ್ತಾವೆ. ಆದ್ರೆ ನಾನು ಇಲ್ಲೇ ಸೊಂಪು ಹಾಕಾಕತ್ತಿಲ್ಲ. ಒಂದ್ಸಲ ಸೊಂಪು ಹಾಕಿನೂ ಬೇಕಿದ್ರೆ ಮಾಡಿ ತೋರಿಸ್ತೇನೆ ನಾನು. ಅವನು ಹುರ್ಕೊಂಡು ಪೌಡರ್ ಮಾಡ್ಕೋದು, ಇದನ್ನ ಹೆಂಗೆ ಹುರ್ಕೊಂಡು ಪೌಡರ್ ಮಾಡ್ಕೋತೀವಲ್ಲ ಹಂಗೆ. ಈಗಿಲ್ಲೇ ಒಂದು ಚಮಚ ನಾನು ಸಾಸ್ವಿನ ಹಾಕೊಂಡೇನಿ. ಯಾಕಂದ್ರೆ ಕಡಿಮೆ ಪ್ರಮಾಣದಲ್ಲೆಲ್ಲ, ಹಾಗಾಗಿ ನಾವು ಯಾವ ಪ್ರಮಾಣದಲ್ಲಿ ಮಾಡ್ಕೋತೀವಲ್ಲ ಉಪ್ಪಿನಕಾಯಿ ಹಂಗೆ ಸಾಸ್ವೆ ಮತ್ತು ಮೆಂತ್ಯನ ನಾವು ತಗೋಬೇಕು. ಒತ್ತಿಸ್ಬಾರ್ದ ಯಾವುದೇ ಕಾರಣಕ್ಕೂ ಸಾಸ್ವಿನ. ಇವತ್ತಿನ ಲಾಗ್ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಮಸಿ ಅರ್ಬಿನ ಇಲ್ಲಿ ನೋಡ್ರಿ. ಈಗ ನಾನು ಒಗ್ಗರಣೆ ಕೊಟ್ಕೊಳಕತ್ತೇನೆ, ಒಗ್ಗರಣೆ ಕೊಡ್ತೇನೆ.
ನಾವು ಇಲ್ಲೇ ಖಾರದ ಪೌಡರ್ನ ಹಾಕೋತೇವಲ್ಲ, ಆದಷ್ಟು ಫ್ರೆಶ್ ಖಾರದ ಪೌಡರ್ನ ಹಾಕೋರಿ. ಜಾಸ್ತಿ ದಿನದ ಹಾಕೊಂಡ್ವಿ ಅಂದ್ರೆ ಅದು ಸ್ವಲ್ಪ ಜಲ್ದಿನ ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಇರ್ತೈತಿ. ಒಗ್ಗರ್ಣೆಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಎಣ್ಣೆ ಹಾಕ್ಕೊಳ್ಳೋದು. ಇಲ್ಲೇ ಬೆಳ್ಳುಳ್ಳಿ ತೊಗೊಂಡೆ ನಾನು, ಇನ್ನು ಬೆಳ್ಳುಳ್ಳಿ ಜಜ್ಕೋಬೇಕು. ಸದ್ಯಕ್ಕೆ ಇದ್ರದ್ದು ಕೆಲಸ ಮುಗೀತು, ತೆಗೆದಿಟ್ಕೊ. ಅಂದ್ರೆ ಇನ್ನೂ ಬೇಕಾ ಈ ಕಡೆ ಸೈಡ್ ತೆಗೆದಿಟ್ಕೋತೇನೆ. ಇವನ್ನ ಇಲ್ಲೇ ಕಲ್ಲು ಐತಲ್ಲ, ಈ ಕಲ್ಲೊಳಗೆ ನಾನು ಕಾಣಿಸ್ತೈತಿಲ್ಲ, ಕಾಣಿಸ್ತೈತೆ ಅಂತ ಅನಿಸ್ತೈತಿ. ಕಲ್ಲೆಲ್ಲ ತೊಳೆದೇ ಇಟ್ಟೇನಿ ಇದನ್ನು. ಅವನ್ನ ಪೌಡರ್ ಮಾಡ್ಕೋತೇನೆ. ಪೌಡರ್ ಮಾಡ್ಕೊಂಡು ಇನ್ನು ಜಜ್ಕೋತೇನೆ. ಬೇಕಿದ್ರೆ ಸಿಪ್ಪಿ ತೆಗಿಬೋದ, ಇಲ್ಲಾಂದ್ರೆ ಹಂಗೆ ಜಜ್ಬೋದು. ಅಲ್ಲೊಂದು ಅರ್ಧ ಚಮಚ ನಾನು ಸಾಸ್ವೆ ಹಾಕೇನಿ. ಈಗಿಲ್ಲೇ ಸಾಸ್ವೆ ಚಟಪಟ ಅನ್ನಕತ್ತವ, ಚಟಪಟ ಚಟಪಟ ಗಾಳಿ ಬಿಟ್ಟು ನೋಡ್ರಿ. ಇಲ್ಲೇ ಬೆಳ್ಳುಳ್ಳಿ ಜಜ್ಜಿ ಜಜ್ಕೊಂಡ್ ಬಂದೆ. ಮತ್ತು ಇದನ್ನ ಏನು ಹುರ್ಕೊಂಡಿದ್ನೆಲ್ಲ ಅದನ್ನು ಪೌಡರ್ ಮಾಡ್ಕೊಂಡೇನಿ, ಕಾಣಿಸ್ತೈತಲ್ಲ ನಿಮ್ಗೆ. ಈಗ ನಾನು ಇದ್ರೊಳಗೆ ಬೆಳ್ಳುಳ್ಳಿ ಹಾಕೋತೇನೆ. ಬೆಳ್ಳುಳ್ಳಿ ಪೂರ್ತಿ ಕಲರ್ ಚೇಂಜ್ ಆಗ್ಬೇಕಾ, ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ನಾವೇನು ಉಪ್ಪಿನಕಾಯಿ ಮಾಡ್ತೇವಲ್ಲ, ಒಂದೀಟು ಎಲ್ಲಿ ನೀರಿನ ಅಂಶ ಅನ್ನೋದು ಯಾವಕ್ಕೂ ಇರಬಾರ್ದು, ಚಮಚ ಆಗಲಿ ಯಾವುದಕ್ಕೂ ಇರಬಾರ್ದು. ವಾವ್, ಎಷ್ಟು ಮಸ್ತ್ ಕಳ್ತಾವಂದ್ರ ಇವ. ನಾನು ಅವನೇನು ಹಾಕ್ಲಾರ್ದ ಹಂಗೆ ಹಾಕೊಂಡು ತಿಂತಿದ್ದೆ. ಊಟದಾಗ ಉಪ್ಪಿನಕಾಯಿ ಇದ್ರೆ ಆದ್ರೂ ಊಟನ ಮಸ್ತ್ ನೋಡ್ರಿ. ಈಗ ಪಲ್ಯಕ್ಕಾಗಲಿ ಸಾರಿಗಾಗಲಿ ಏನಾದರೂ ಒಂದಿಟ್ಟು ಉಪ್ಪು ಖಾರ ಏನಾದರೂ ಕಡಿಮೆ ಆದ್ರೆ ಉಪ್ಪಿನಕಾಯಿ ಹಚ್ಕೊಂಡ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಗ್ಬಿಡ್ತೈತಿ. ಎಷ್ಟು ಮಸ್ತ್ ಕಳ್ತಾವ ನೋಡ್ರಿ ಇವು.
ಸ್ವೀಟ್ ಬೇಕಂತಂದ್ರೆ ನೀವು ಸಕ್ಕರೆ ಅಥವಾ ಬೆಲ್ಲನ ಹಾಕೋಬೋದ, ಬಟ್ ನಾನಿಲ್ಲ ಸ್ವೀಟ್ ಏನೂ ಹಾಕಾಕತ್ತಿಲ್ಲ, ನಂಗೆ ಸ್ವೀಟ್ ಇಷ್ಟ ಆಗಂಗಿಲ್ಲ. ಈಗ ಇವಾಗ ಇಲ್ಲಿ ಫ್ರೈ ಅದು ಅರ್ಶಿನ ಪುಡಿ ಆಲ್ರೆಡಿ ಹಾಕಿರ್ತೇವಲ್ಲ, ಹಂಗಾಗಿ ಸಾರಿ ಹಿಂಗ ತೊಗೊಂಬಂದಿಲ್ಲ ನಾನು, ಹಿಂಗಟ್ ಹಾಕೋಬೇಕು. ಇದಿಷ್ಟ ಇರಲಿ, ಹೋಗಿ ಹಿಂಗೆ ತೊಗೊಂಬರ್ತೇನೆ. ಮತ್ತು ಅರ್ಶಿನ ಪುಡಿ ಹಾಕುವಂಥದ್ದು ಏನಿರಂಗಿಲ್ಲ. ಭಾಳೇನು ಬೇಡ, ಹಿಂಗೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟಷ್ಟು ಸಾಕು. ಎಣ್ಣೆ ಇನ್ನೂ ಸುಡ್ತೈತದ. ಇದು ಎಣ್ಣೆ ಪೂರ್ತಿ ತಣ್ಣಗಾಗ್ಬೇಕು. ತಣ್ಣಗಾದಿಂದ ನಾವು ಖಾರ ಹಾಕೋಬೇಕಾಕೈತಿ, ಅಂದ್ರೆ ಕಲರ್ ಮಸ್ತ್ ಬರ್ತಾವೆ. ಇದನ್ನ ಇಲ್ಲಿ ಹೊರಗಿಟ್ಟೇವಿಲ್ಲ, ತಿಕ್ಕಿನ ಬಟ್ ತಿಕ್ಕಿದ್ರೆ ಹಿಂಗೆ ಜಂಗ್ ಹತ್ತದಂಗೆ ಆಗ್ಬಿಟ್ಟೈತಿ ಅದು. ಸ್ಟೀಲಿನ ಬಟ್ ಕಬ್ಬಿಣದ ನೋಡ್ರಿ ಅದು, ಅದಕ್ಕೆ ಸ್ಟೀಲಿನ ಕ ಇದನ್ನ ಕೋಟಿಂಗ್ ಮಾಡಿರೋ ಕಲರ್ ಅಷ್ಟ. ಈಗ ಇಲ್ಲೇ ಖಾರ ಎಷ್ಟು ಬೇಕು ನೋಡ್ರಿ, ಅಂದ್ರೆ ಉಪ್ಪಿನಕಾಯಿಗೆ ಆಗುವಷ್ಟು ಖಾರನ ಹಾಕ್ಕೊಳ್ಳೋದು. ಸಾಕು ಅನಿಸ್ತೈತಿ. ಇದು ಪೂರ್ತಿ ಆರ್ಲಿದ. ತಣ್ಣಗಾದಿಂದ ಉಪ್ಪಿನಕಾಯಿ ಒಳಗೆ ಸೇರಿಸ್ಕೋತೀನಿ. ಸೇರಿಸ್ಕೊಂಡ ಉಪ್ಪಿನಕಾಯಿ ಡಬ್ಬಿ ಇರ್ತಲ್ಲ, ಅದ್ರೊಳಗೆ ಹಾಕಿಟ್ಕೊಂಡ್ಬಿಟ್ರೆ ಮುಗೀತು ನೋಡ್ರಿ. ಒಂದು ವರ್ಷದವರೆಗೂ ಏನಂದ್ರೆ ಏನೂ ಆಗಂಗಿಲ್ಲ, ಅಷ್ಟು ರುಚಿಯಾಗಿ ಬರ್ತಾವೆ ಉಪ್ಪಿನಕಾಯಿ. ಸಿಂಪಲ್ ಉಪ್ಪಿನಕಾಯಿ ಮಾಡೋದು. ಬಟ್ ನಾವು ದಿಢೀರ್ನೆ ಮಾಡ್ಕೋದಿಲ್ಲ, ಹಿಂಗೆ ಕುದಿಸೈತಿ ಅವು ಅಷ್ಟೊಂದು ನನಗೆ ಇಷ್ಟ ಆಗಂಗಿಲ್ಲ. ಇದು ಪೂರ್ತಿ ಕಳ ಬಾಯಾಗಿಟ್ರೆ ಹೋಳ್ಗೆ ಅದು ಹೆಂಗಂದ್ರೆ ಬೆಣ್ಣೆ ಥರ ಕರಗ್ತೈತೆ ಅಂತಾರಲ್ಲ, ಹಂಗೆ ಬಾಯಾಗ ನಾವು ಇವ್ನ ಇಟ್ವಿ ಅಂದ್ರೆ ಪೂರ್ತಿ ಇದಾಗ್ಬಿಡ್ತೈತೆ, ಅಷ್ಟು ಮೆತ್ತಗಾಗಿರ್ತಾವೆ, ಪೂರ್ತಿ ತೊಗಟೆ ಎಲ್ಲ ಕಳತಿರ್ತಾವೆ. ಸದ್ಯಕ್ಕೆ ನಾನು ಊಟ ಮಾಡ್ತೀನಿ, ಬರೀ ಊಟ ಮಾಡೋಣಂತ.
ಅನ್ನ ಮಾಡಿ ನಮ್ಮ ಮನೆಯವ್ರು ಅನ್ನ ಉಂಡೋಗಿಲ್ಲ ನೋಡ್ರಿ, ಅವ್ರು ಉಣ್ತಾರಂತೇಳಿ. ಉತ್ತರ ಕರ್ನಾಟಕ ಖಾನಾವಳಿಗಳು ಏನಿರ್ತಾವೆ, ಲಿಂಗಾಯತ್ ಖಾನಾವಳಿ ಏನಿರ್ತಾವಲ್ಲ, ಕೆಲವೊಂದು ಕಡೆ ಹಿಂಗೆ ಶೇಂಗಾನ ಹುರಿದ ಕೊಡ್ತಾರೆ. ಈಗ ನಾವು ತಿಂತಿರ್ತೀವಲ್ಲ ಒಂದು ಸೈಡ್ ಹಿಂಗೆ ತಿನ್ನೋದು, ಹ್ಞೂ ತಿನ್ನೋ ಮುಂದೆ ಸಿಕ್ಕಾಪಟ್ಟೆ ರುಚಿ ಆಕ್ಕವು. ಹೆಸರು ಕಾಳಿನ ಪಲ್ಯ ಮಾಡೇನಿ, ಹೆಸರು ಕಾಳಿನ ಪಲ್ಯ. ಉಪ್ಪಿನಕಾಯಿ ನೋಡಿ ನಿಮಗೂ ಬಾಯಿ ಜೋಳಿ ಜೋಳಿ ನೀರು ಬರಾಕತ್ತಿರ್ಬೋದು. ನಮ್ಮ ಕೋಳಿ ಸಂಬಂಧ ತಲೆ ಹಿಡಿದು ಹೋಗ್ತೈತೆ ನೋಡ್ರಿ. ಆ ನಮನೆ ಒದ್ರಾಗ ಶುರು ಮಾಡ್ತಾರೆ. ಎರಡು ರೊಟ್ಟಿ ತಿಂತೇನೆ, ಅನ್ನತಿ ಏನಿಲ್ಲ. ಉಪ್ಪಿನಕಾಯಿ ಕುಡ್ಸುನಿಲ್ರಿ, ಅಂದ್ರೆ ಗಾಳಿ ಐತಲ್ಲ ಹಾಗಾಗಿ ಆರಿರ್ತೈತದ. ಇಷ್ಟು ನಿನ್ನ ಒಳಗೆ ಹೋದ ನಮ್ಮ ಮನೆಯವ್ರು ಊಟ ಮಾಡಿ ಮಾಡಿ ತಾಟೆಲ್ಲ ಇಟ್ಟಾರ. ಉಪ್ಪಿನಕಾಯಿ ಮಾಡ್ದಿಂದ ಹಾಕ್ಕೊಂಡು ತಿನ್ನಲಿಲ್ಲ ಅಂದ್ರೆ ಹೆಂಗೆ ರೀ, ಹೌದಲ್ರಿ? ಬರೀ ಕೊಡಿಸ್ತೇನೆ ನಾನು. ಹಾಂ ಹಾಂ ನಾವು ಈ ಟೈಮಲ್ಲೇ ಖಾರ ಖಾರ ಉಪ್ಪು ನೋಡ್ಕೊಂಡು ಮತ್ತೆ ಹಾಕೋಬೋದು, ಟೇಸ್ಟ್ ನೋಡಿ. ನನ್ಗೆ ಬಾಯಿ ಜೋಳು ಜೋಳು ನೀರು ಬರಾಕತ್ತಾವ.
ನಾನು ಇದು ಪ್ಲಾಸ್ಟಿಕ್ ಡಬ್ಬಿ ಒಳಗನ್ನ ಹಾಕಿಡ್ತೇನೆ, ಯಾಕಂದ್ರೆ ಉಪ್ಪಿನಕಾಯಿ ಡಬ್ಬಿ ಇಲ್ಲ. ಒಂದು ಐತಿ ಪೂರ್ತಿ ದೊಡ್ಡದೈತಿ, ಇವು ಒಂದು ಅದಾವು ಸಣ್ಣ ಸಣ್ಣ ಅದಾವು. ಒಂದು ಖಾರ ಹಾಕಿಟ್ಟೇನಿ. ಹಾಂ ಹಾಂ ಬರ್ರಿ ಈಗ ಉಪ್ಪಿನಕಾಯಿ ಹಚ್ಕೊಂಡು ಮಸ್ತ್ ಬ್ಯಾಟಿಂಗ್ ಮಾಡೋಣಂತ. ಉಪ್ಪಿನಕಾಯಿನೂ ರೆಡಿ ಆಯ್ತು, ಬರ್ರಿ ಊಟ ಮಾಡೋಣಂತ. ಖಾರ ಉಪ್ಪ ಎಲ್ಲ ಬರಬ್ಬರಿ ಐತಿ. ಆಹಾ, ನಾ ಬರೀ ಬಾಯಿಲೆಲ್ಲ ತಿಂದು ಖಾಲಿ ಮಾಡ್ತೇನೆ, ಅಷ್ಟು ರುಚಿಯಾಗ್ಯಾವು. ಎಷ್ಟು ಈಸಿಯಾಗಿ ಕಟ್ಟಕೈತೆ ನೋಡ್ರಿ. ಭಾಳ ದಿನ ಇಡ್ಬೇಕಂತೇನಿಲ್ಲ, ನಾಲ್ಕರಿಂದ ಐದು ದಿನ ಅಥವಾ ನಾಲ್ಕರಿಂದ ಆರು ದಿನ ಇಷ್ಟಿಟ್ಟಿವಿ ಅಂದ್ರೆ ಪದ್ಧತಿ ಸರಿಯಾಗಿ ಕಳಿತಾವ ಉಪ್ಪಿನಕಾಯಿ ನೋಡ್ರಿ. ಹಾಂ ಹಾಂ ನಮ್ಮ ಮನೆಯವ್ರು ತಿಂತಾರಿಲ್ಲ ಗೊತ್ತಿಲ್ಲ, ನನಗಂತೂ ನಾನು ಹಂಗೆ ತಿನ್ನಾಕತ್ತೀನಿ ಅಂದ್ರೆ ಒಂದು ಎರಡು ಮೂರು ತಿಂಗಳು ಬರ್ತಾವೆ ಇವು. ನಾನು ಒಬ್ಬಾಕೆ ತಿಂದ್ರೆ. ಇನ್ನು ಶಿವರಾತ್ರಿ ಬಂತಲ್ಲ, ಶಿವರಾತ್ರಿ ಹುಗ್ಗಿ ಜೊತೆ ಮಸ್ತ್ ಕಾಂಬಿನೇಷನ್. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವರಿಗೆ ವಿಡಿಯೋನ ಶೇರ್ ಮಾಡಿರಿ, ಅವರು ನೋಡಿ ಸಪೋರ್ಟ್ ಮಾಡ್ತಾರೆ. ಪ್ಲೀಸ್ ಆದಷ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಇನ್ನೊಮ್ಮೆ ಬ್ಯಾಕ್ ಕ್ಯಾಮ್ರಾದೊಳಗೆ ತೋರ್ಸಾಕತ್ತೆ ನೋಡ್ರಿ, ಎಷ್ಟು ಮಸ್ತ್ ಬಂದಾವ ಉಪ್ಪಿನಕಾಯಿ. ಖರೇನ ನೀವು ಒಂದ್ಸಲ ಟ್ರೈ ಮಾಡಿರಿ. ನಾನು ಹೇಳಿದ್ನಲ್ಲ, ಕಳೀಲಿಲ್ಲ ಅಂದ್ರೆ ಒಂದು ಎಂಟು ದಿನ ಇಡ್ರಿ, ಎಂಟು ದಿನದಾಗ ನಿಮ್ಗೆ ಉಪ್ಪಿನಕಾಯಿ ರೆಡಿ ಆಕ್ಕಾವ. ಎಂಟು ದಿನಕ್ಕೆ ಹೆಚ್ಚು ಎಂಟು ದಿನದ ನಂತರ ನೀವು ಈಗ ನಾನು ಏನು ತೋರಿಸಿನಿಲ್ಲ ಸಿಂಪಲ್ಲಾಗಿ ಇಷ್ಟನ್ನ ಹಾಕೊಂಡ್ರೆ ಮುಗೀತ. ನೀವು ಎಣ್ಣೆ ಕೊಟ್ಟು ಒಗ್ಗರಣೆ ಹಾಕೋಬೇಕಂತಿಲ್ಲ, ಎಣ್ಣೆ ಹಾಕೊಳ್ಳೋದೇ ಇದ್ರೂ ಡೈರೆಕ್ಟ್ ಇದ್ರೊಳಗನ ಅದು ಪೌಡರ್ ಮಾಡಿ ನಾವು ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತು. ಮಸ್ತ್ ಬಂದಾವ ನೋಡ್ರಿ ಉಪ್ಪಿನಕಾಯಿ.